ಹಾಯ್ ಗೈಸ್, ಎಲ್ಲರಿಗೂ good morning. Welcome back to Pavan Putti YouTube channel. Guys, ಇವತ್ತಿನ ನಮ್ಮೂರಲ್ಲಿ, ಅಂದರೆ ನಮ್ಮ ಬ್ಯಾಡಗಿಲಿ ಎಪ್ಪತ್ತನೇ ವರ್ಷದ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಇದೆ. ಇವತ್ತು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇವತ್ತು ಜಾತ್ರೆಯಲ್ಲಿ ಅಡ್ಡಾಡ್ಬೋದು, ಒಂಥರ ಫಂಕ್ಷನ್ಸ್ ಎಲ್ಲ ಇರುತ್ತೆ. ಅದನ್ನೆಲ್ಲ ಆ ಥರದ ಆ ವಿಡಿಯೋ ಎಲ್ಲ ಇವತ್ತು ನಿಮಗೆ ಆ ಅಲ್ಲಿ ಆಗ್ತಾ ಇರೋ ಫಂಕ್ಷನ್ಸ್ ಎಲ್ಲ ಇದರಲ್ಲಿ ನಿಮಗೆ ತೋರಿಸ್ತೀನಿ. ಹೇಳೋಕೆ ಬರ್ತಾ ಇಲ್ಲ, ಯಾಕೋ ಗಂಟ್ಲನೇ ಸರಿ ಇಲ್ಲ. ಬನ್ನಿ ಗೈಸ್, ಇವತ್ತಿನ ಡೇ ಎಷ್ಟು ಸ್ಪೆಷಲ್ ಆಗಿರ್ತೈತ ನೋಡೋಣ. ಈ ಜಾ ಜಾತ್ರಾ ಮಹೋತ್ಸವನ ಇನ್ನೂ ಯಶಸ್ವಿಯಾಗಿ ಗೊಳಿಸ್ಬೇಕಂತಂದು ಮತ್ತು ಪಲ್ಲವಿ ಸಂಜಯ್ ಪಲ್ಲವಿ ಸಂಜಯ್ ಅವರು ಬರ್ತಾ ಇದ್ದಾರೆ. ಅವರ ಕಾಮಿಡಿ ತಂಡ ಎಲ್ಲ ಬರ್ತಾ ಇದೆ. ಆ ಫಂಕ್ಷನ್ಸ್ ನಾಳೆ ಏನೋ ನಾಡ್ದಿದೆ. ಬಟ್ ಫಂಕ್ಷನ್ ಮಾತ್ರ ಸಖತ್ತಾಗಿರುತ್ತೆ, ಯಾಕಂದರೆ ಅವ್ರು ಬರ್ತಾ ಇದ್ದಾರೆ, ಫುಲ್ ನಗಾಡಿಸ್ತಾರೆ. ಬನ್ನಿ ಗೈಸ್, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಗೈಸ್, ಚಿತ್ರಾನ್ನ ಕಲಿಸಿದೆ, ಚಿತ್ರಾನ್ನ ತಿಂದು ಮತ್ತೆ ಗೈಸ್ ನಾನಾದ್ರೂ ತಿಂಡಿ ತಿಂದು ಬಂದೆ. ನಮ್ಮ ತಮ್ಮ ಎಷ್ಟು ಚಂದ ತಿಂಡಿ ತಿನ್ನತ್ತ ನೋಡಿ ಗೈಸ್. ಹಣ್ಣೆಲ್ಲ ತಿಂದು ಸೈಡ್ ಇಟ್ಕೊಂಡನ. ಗುಂಡ, ಹೇಗಿದೆ ನಮ್ಮೂರ ಜಾತ್ರೆ?
ಗೊತ್ತಲ್ಲ.
ಮತ್ತು ಬೆಳ ಬೆಳಗ್ಗೆ ಎದ್ದು ಹೋಗಿ ಅಲ್ಲಿ ಇವತ್ತು ಏಳುವರೆಗೆ ಎದ್ದೋಗಿ
ಹೋಗಿಲ್ಲ.
ಏನೇನು ಮಾಡಿ ಬಂದು ಹೇಳು ಸ್ವಲ್ಪ ಹೇಳ.
ಹೇಳಿ.
ಹೇಳಿ ನೀನು, ಹೇಳಿ ನೀನು ಹೋಗಿದ್ದಲ್ಲಿ ಬೆಳ ಬೆಳಗ್ಗೆ, ನಾನೇನಾದ್ರೂ ಬೆಳಗ್ಗೆ ಎದ್ನ?
ಜಾತ್ರೆ ಹಚ್ಚಿದ್ರು ಹೋಗಿ ಬಂದೆ, ಜಂಪಿಂಗ್ ಆಡಿ ಬಂದೆ.
ಹಾಂ, ಮತ್ತೆ ಗುಡಿ ಹೋಗಿಲ್ಲ?
ಮತ್ತೇನಿಲ್ಲ.
ಸೈನು ಮೈಯ ತಗೊಳಲ್ಲ ಶಿಶಿ. ಅಷ್ಟೇ ಗೈಸ್, ಇವಾಗ ನಾನು ಸ್ವಲ್ಪ ಸ್ವಲ್ಪ ಅಂತಲ್ಲ, ಇವಾಗ ನಾನು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿ ಬಂದ ಸರ್ ಇವಾಗ ಊರಿಂದ. ಆದರೆ ಏನು ತಂದಿಲ್ಲ ಊರಿಂದ ಬಂದ. ಗೈಸ್ ನೋಡಿ, ಇವ್ನು ಎಂತಿಂತವ್ ಮಾತಾಡ್ತಾನ. ಅವರೆಲ್ಲ ದೊಡ್ಡವ್ರು ಮಾತಾಡ್ತಾರಂತಂದು ಇವನೇ ಇದ್ದೆ, ಇವನು ಊರಿಗೆ ಹೋಗಿ ಬಂದಾನ, ಇಷ್ಟು ದಿಮಾಕ್ ಮಾಡತ್ತಾನ. ಲೇ, ನೋಡ್ಕೊಂಡ್ ತನ್ ನೋಡ್ಕೊಂಡ್ ತಿನ್ಕೊಂಡ್ಲ ನಿನ್ನ. ನೋಡಿ ಗೈಸ್, ನಮ್ಮ ಅಣ್ಣನಿಗೆ ಬೈತಾ ಇದ್ದಾನೆ.
ಏ, ನನಗೆ ಬೈತಾರೆ
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ
ಏನಂತ
ನನಗೆ ಬುಡ್ಡಿ ಮಗ ಅಂತ ಬೈತಿದ್ದಾರೆ.
ಅಂತವೆ.
ಡ್ಯಾಶ್ ಮಗ ಅಂತೆ ಗೈಸ್.
ಅದಕ್ಕೆ ನನಗೆ ಬೈದಾರೆ.
ಇದೇ ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಷೆನೇ ಇದು.
ತಂಡೂರ
ಹೇಳ್ಪ, ಜಾತ್ರೆಗೆ ಹೋಗಿದ್ದೆಲ್ಲ, ಎರಡು ಜಾತ್ರೆ ಮಾಡಿ ಬಂದು ಏನೇನು ತಂದಿ ಹೇಳ ಹೇಳ.
ಏನೇ ಇಲ್ಲ.
ತಂದೆ
ಆಟ ಆಡ್ದಲ್ಲ, ಬ್ರೇಕ್ ಡ್ಯಾನ್ಸ್ ಅಂದ್ರೆ ಬರೋಬ್ಬರಿ ಬ್ರೇಕ್ ಹಾಕಿದ್ರು.
ನೀನು ಒಟ್ಟು ನನಗೆ ಏನು ತಂದಿ ಹೇಳ ಆಟ.
ಏನಿಲ್ಲ.
ಮತ್ತೆ ಎದಕ್ಕೆ ಹೋಗಿದ್ದು ರೀ?
ಅಲ್ಲಿ ತಂದಾರ. ನಿನಗ ಯಾವ ತರೋಗ್ಲೇ ರೊಕ್ಕನೇ ಇಲ್ಲ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಪುಕ್ಷಟೆ ಶೋ ಮಾಡ್ಲಿಕ್ಕೆ ಹೋಗಿದ್ದ ಅಲ್ಲೇ, ಶೋಪ್ ಕೊಡ್ಲಿಕ್ಕೆ.
ಅಂತ ಅಂತ.
ಏಯ್ ಏನೋ, ಹಾಂ, ಟೆಲ್ ಮಿ ಬ್ರೋ.
ಯಾವ್ದಾರ ಹುಡುಗಿ ಕರ್ಕೊಂಡೋಗಿ ಹತ್ತಿಸ್ಕೊಂಡು ಆಟ ಆಡ್ತಾವ.
ತಿಪ್ಪುಲ ಸುಂದಲಿನೇ ಬೇಕು.
ಅದನ್ನಲ್ಲ ಎಲ್ಲ ಹುಡುಗಿನ ಕರ್ಕೊಂಡು ಆಟ ಆಡಿದ.
ಬೇಕು ಬಾ, ನನ್ನ ಮಾತು ಕೇಳು. ಕಣ್ಣಿದ್ರೆ ಸೀರೆ ಬೇಕು ಅಂತಾಳೆ, ಒಡವೆ ಬೇಕು ಅಂತ.
ಗೈಸ್, ಇವಾಗ ನಾನು ಸ್ನಾನ ಗೀನ ಮಾಡಿ ರೆಡಿ ಆಗಬೇಕು. ಸ್ವಲ್ಪ ಒಂದು ಸ್ವಲ್ಪ ಫೋಟೋ ಶೂಟ್ಸ್ ಇದಾವೆ ನಮ್ಮ ಸಿಸ್ಟರ್ ಜೊತೆಗೆ, ಅಲ್ಲಿಗೆ ಹೋಗ್ಬೇಕು. ಬನ್ನಿ
ಗಾಯ್ಸ್, ಈಗ ಸ್ನಾನ ಗೀನ ಮುಗಿಸ್ಕೊಂಡೆಲ್ಲ ನಾನು ಅಮ್ಮರ ಮನೆಗೆ ಹೋಗ್ಬೇಕಂತ ಅಂದ್ಕೊಂಡೆ. ಬಟ್ ಈಗ ನಮ್ಮ ಅಣ್ಣಾರು ಬರ್ತೀನಿ ಅಂತಂದ್ರೆ ಅವ್ರಿಗಾಗಿ ವೇಟ್ ಮಾಡ್ತಾ ಇದ್ದೇನೆ. ಬರ್ತಾರಂತ ನೋಡಬೇಕು. ಈಗ ಅಂಗಡಿಗೆ ಹೋಗ್ಬೇಕು. ಅಂಗಡಿಗೆ ಹೋಗಿ ಅದನ್ನೆಲ್ಲ ತಗೊಂಡು ನಾನು ಬಂದೆ ಮನೆಗೆ.
ಗೈಸ್, ಅಂಗಡಿಗೆ ಹೋಗ್ಬಿಟ್ಟಂತೆ. ನಮ್ಮ ಮಮ್ಮಿ ಅವ್ರ ಸಿಸ್ಟರ್ ಜೊತೆ ಫೋನ್ ಬಾಲ್ದೀಪ ಮಾತಾಡ್ತಾರೆ. ಇಲ್ಲೇ ಮನೆಯಲ್ಲಿ ಅಲ್ಲೂ ಮಾತಾಡಂಗಿಲ್ಲ, ಫೋನ್ ಹಚ್ಚಿ ಮಾತ್ರ ಒಂದೊಂದು ತಾಸು ಹಂಗೆ ಕೊಯ್ತಾರೆ ಎಲ್ಲರೂ. ಈಗ ನಾ ನಮ್ಮ ಮಮ್ಮಿ ಅಷ್ಟೇನೋ ಗೊತ್ತಿಲ್ಲ. ಗೈಸ್, ಏನಂದರೆ ಇವಾಗ ನಮ್ಮ ಅಣ್ಣರು ಬರ್ತಿದ್ದಾರೆ. ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ, ಬಟ್ ನಮ್ಮ ಕಾಲೇಜ್ ಅಣ್ಣರು ಬರ್ತಾರೆ. ನೋಡೋಣ ನೋಡೋಣ ಎಷ್ಟು ಜನ ಬರ್ತಾರೆ ಅಂತ, ಯಾರು ಅಂತ ನಿಮಗೂ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಗಾಯ್ಸ್, ದೇವರು ಬರಾಕತ್ತೈತಿ ಅಂತಂದು ನಮ್ಮ ಮನೆ ಬಾಚಿ ಹೇಳತ್ತಾರ. ಹಾಗಾಗಿ ನೋಡೋಕೆ ಹೋಗ್ಬೇಕಂತ ರೆಡಿ ಆದ್ವಿ. ಮತ್ತು ನಮ್ಮ ಅಣ್ಣ ನಾನು ಬರ್ತೀನಿ ಅಂತಂದು, ಬಾ ನೀನು ಅಂತಂದು ಹೇಳಿ ನಾನು ಹೋಗಿ ಹೋಗ್ಬೇಕು ಅಂದ್ಕೊಂಡೆ. ಅಷ್ಟೊತ್ತಿಗೆ ದೇವ್ರು ಬಂತು. ನಮ್ಮೂರ ಜಾತ್ರೆ ನೋಡಿ ಬನ್ನಿ ಗಾಯ್ಸ್.
ಗೈಸ್, ಇವಾಗ ನಮ್ಮ ಅಮ್ಮರ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀನಿ ಒಬ್ಬಳೆ.
ನಮ್ಮ ಮನೆಯಿಂದ ಅಮ್ಮರ ಮನೆಗೆ ಹೋಗಿ ಅಲ್ಲಿ ಊಟ ಗೀಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡೆದೆ. ಅಷ್ಟೊತ್ತಿಗೆ ನಮ್ಮ ಅಣ್ಣ ಬಂದು ನನ್ನ ಸುಸ್ತಾಗಿ ಮಲ್ಕೊಂಡೆ ಏನು ಮಲ್ಕೊಂಡ. ಅವನ ಜೊತೆ ಹಾಗೆ ಸ್ವಲ್ಪ ಮಾತಾಡಿ ನಾನು ಟೈಮ್ ಆಗತ್ತಿ ಅಂತ ನಮ್ಮ ಮನೆಗೆ ಬರಾಕತ್ತಿದ್ದೆ.
ಗೈಸ್, ಇವಾಗ ಜಾನ್ವಿ ಮನೆಗೆ ಬಂದಿದ್ದೀವಿ.
ನಮ್ಮ ಜಾನು ನೋಡ್ಬೇಕು ಅನಿಸ್ತು. ಹೋದೆ ನೋಡಿ ಅವಳು ಕ್ವಾಟ್ಲೆ ಹೇಗೆ ಕೊಡ್ತಾಳೆ ಅಂತ.
ಕೆಲಸ ಅನ್ಸೋಣ, ಇಲ್ಲಿಂದ ಇಲ್ಲಿಂದ ಅಲ್ಲಿ ಗಂಟೆ.
ಇರು ನೀ ಜೊತೆ ಬದುಕಿನ ತರಗತಿಯೊಳಗೆ ಸಹಪಾಠಿ ನಾನಾಗಿ.
ನಮ್ಮ ಜಾನು ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಾನು ಅಲ್ಲಿಂದ ಮನೆಗೆ ಬರ್ಬೇಕು ಅನ್ಕೊಂಡೆ. ಆಕಿ ಏನು ಬಿಡ್ತಾನೆ ಇಲ್ಲ, ಎತ್ಕೋ ಎತ್ಕೋ ಅಂತ ಮತ್ತು ಕೆಳಗೆ ಇಳಿತಾ. ಆದರೂ ಬಿಟ್ಟು ಬರಕ್ಕೆ ಮನಸ್ಸು ಇದ್ದಿದ್ದಿಲ್ಲ. ಆದರೆ ಟೈಮ್ ಆಗಿತ್ತು, ಬೇಗ ಬೇಗ ಬಿಟ್ಟು ಬಂದೆ. ಮಮ್ಮಿ ಬೇರೆ ಕಾಲ್ ಮಾಡತ್ತಿದ್ರು, ಇನ್ನು ಎಲ್ಲದಿಮ್ಮ ಅಂತ. ఇంకా ಬಂದೆಮ್ಮ ಅಂತ ಅಂದು ಹೇಳಿ ನಾನು ಬೇಗ ಬೇಗ ನನ್ನ ಜಾನುಗೆ ಬಾಯ್ ಹೇಳಿ ಅಲ್ಲಿಂದ ಮನೆಗೆ ಬಂದೆ. ಅಲ್ಲಿಂದ ಬಂದು ಮನೆಗೆ ಬಂದೆ. ಮಮ್ಮಿ ಯಾಕೆ ಎಷ್ಟೊತ್ತಂದ್ರೆ, ಯಾಕೆ ಇಲ್ಲಮ್ಮ ಆಟಾಡಕತ್ತಿದ್ದೆ ಅಂದೆ. ಮತ್ತು ಸ್ವಲ್ಪ ಹೊತ್ತು ಕೂತ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಕೂತ್ಕೊಂಡೆ. ಮತ್ತು ಮಮ್ಮಿ ಚಹಾ ಮಾಡಿದ್ದೆ ನೋಡಿ, ಚಹಾ ಕುಡಿ ಅಂತಂದು ಚಹಾ ಕುಡಿದೆ. ಮತ್ತು ಇದಕ್ಕೆ ಹೋಗ್ಬೇಕು ಜಾತ್ರೆಗೆ, ಬೇಗ ಬೇಗ ರೆಡಿ ಆಗೋಣ ಹ್ಞೂ ಹಾಕ್ತೀನಿ ಅಂತಂದು.
ಬಾರಿ ಅದು ಬಿಡ.
ಅಲ್ಲಿಂದ ನಮ್ಮ ತಮ್ಮ ಬಂದ, ಬಾಡಿ ಬಿಲ್ಡರ್. ಇವನು ಬೆಳಗ್ಗೆ ಸ್ನಾನ ಮಾಡಿದ್ದಿಲ್ಲ, ದೇವಸ್ಥಾನಕ್ಕೆ ಹಂಗೆ ಹೋಗಿದ್ದ.
ದಮ್ಮದು ತೆಗಿಲಿದೆ. ಅದು ಈಗ
ಇವಾಗ ಪೋಸ್ ಕೊಡತ್ತಿದ್ರು ಇಬ್ಬರು ಸೇರಿಕೊಂಡು.
ಈ ಕಡೆ ಬಂದ್ ಈ ಕಡೆನಾದ್ರೂ ಬಂದ್ ಮಾಡ. ಇನ್ ಸಿಕ್ಸ್ ಪ್ಯಾಕ್ ನಾವು ನೋಡ್ತೀವಿ.
ಸ್ವಲ್ಪ ಅವ್ರ ಜೊತೆ ಹರಟೆ ಹೊಡೆದೆ. ನೋಡಿ ಅವನ ಬಾಡಿ.
ಓಡಾಕತ್ತಾರ.
ವಾವ್.
ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಪುನೀತ್ ಅವರೇ, ನಮ್ಮ ವಿಡಿಯೋಗಳನ್ನು ನೀವು ನೋಡ್ತೀರಾ?
ನೋಡ್ತೇವೆ.
ನೋಡುತ್ತೇವೆ, ಚೆನ್ನಾಗಿ ಅನಿಸುತ್ತೆ.
ಹೇಗನ್ನಿಸುತ್ತೆ ವಿಡಿಯೋ? ಮತ್ತೇನನ್ಸುತ್ತೆ?
ನನ್ನ ಮೇಲೆ ಆಣೆ ಇಟ್ಟೇಳು.
ಗೈಸ್, ಮಮ್ಮಿ ಕಿರಾಣಿ ಒಂದು ತೊಗೊಂಬಂದ್ರು ಅವರು ಹೋಗಿ. ಮತ್ತು ನಾನು ನಮ್ಮ ಮಮ್ಮಿ ಈಗ ಜಾತ್ರೆಗೆ ಹೋಗಬೇಕು. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಐಸ್ ತಿನ್ಕೊತ ಬಂದೆ. ಜಾತ್ರೆ ತುಂಬ ಏನು ನೋಡಲಿಲ್ಲ, ಸ್ವಲ್ಪ ಒಂದು ತಾಸಿಂದಷ್ಟೇ ಹಂಗೆ ಅಡ್ಡಾಡ್ಕೊಂಡು ಬಂದ್ವಿ, ಏನು ತೊಗೊಂಡಿಲ್ಲ. ನಮ್ಮ ಅಣ್ಣ ಒಂದು ಕೊಡಿಸಿದ ಇಷ್ಟೇ ಗೈಸ್.
ಜಾತ್ರೆ ಎಲ್ಲ ಅಡ್ಡಾಡಿ ಬಂದೆ. ಇವಾಗ ಊಟ ಎಲ್ಲ ಆಯಿತು, ಟೈಮ್ ಬೇರೆ ಆಗಿದೆ. ಸೊ ವಿಡಿಯೋ ಎಂಡ್ ಮಾಡೋ ಸಮಯ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, good night, bye.